ಹೆಲೋ ಗೆಳೆಯರೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ಸ್ನೇಹಿತರೆ, ಇವತ್ತು ನಾವು ನಮ್ಮ ಹೆಮ್ಮೆಯ ನಾಡು, ಕಪ್ಪು ಮಣ್ಣಿನ ಬೀಡು ಕರ್ನಾಟಕ ರಾಜ್ಯದ ಬಗ್ಗೆ ಕೆಲವೊಂದಿಷ್ಟು ಅತ್ಯದ್ಭುತ ಮಾಹಿತಿಯನ್ನು ನೋಡ್ಕೊಂಬರೋಣ. ನಮ್ಮ ಕರ್ನಾಟಕ ರಾಜ್ಯದ ರಚನೆ ಒಂದನೇ ನವೆಂಬರ್ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಆಯಿತು. ಇದಕ್ಕಿಂತ ಮುಂಚೆ ನಮ್ಮ ಕರ್ನಾಟಕ ರಾಜ್ಯವನ್ನು Mysore ರಾಜ್ಯ ಅಂತಲೂ ಕೂಡ ಕರೆಯಲಾಗುತ್ತಿತ್ತು. ಕರ್ನಾಟಕ ಎಂಬ ಶಬ್ದವು ಉತ್ಪತ್ತಿಯಾಗಿದ್ದು ಕರು ಪ್ಲಸ್ ನಾಡು ಎಂಬುದರಿಂದ. ಕರುನಾಡು ಎಂದರೆ ಕಪ್ಪು ಮಣ್ಣಿನ ನಾಡು ಎಂಬುದಾಗಿದೆ. ಬನ್ನಿ ಗೆಳೆಯರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ಮದೇ ರಾಜ್ಯವಾದಂಥ ಕನ್ನಡ ನಾಡಿನ ಬಗ್ಗೆ ನೋಡಿಕೊಂಡು ಬರೋಣ. ನಮ್ಮ ಕರ್ನಾಟಕದ ರಾಜಧಾನಿ Bengaluru ನಗರ ಮತ್ತು ಕರ್ನಾಟಕದ ದೊಡ್ಡ ನಗರವೂ ಸಹ Bengaluru ಏ ಆಗಿದೆ. ನಮ್ಮ ರಾಜ್ಯದ ರಾಜಧಾನಿ Bengaluru ನ್ನು ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಅಂತ ಕೂಡ ಹೇಳಲಾಗುತ್ತೆ. ಗಾರ್ಡನ್ ಸಿಟಿ, ಸ್ಟಾರ್ಟಿಂಗ್ ಹಬ್ ಅಂತಲೂ ಕೂಡ ಪ್ರಸಿದ್ಧಿಯಾಗಿದೆ. Bengaluru ಪ್ರತಿ ವರ್ಷ ಸಾಕಷ್ಟು ಪ್ರವಾಸಿಗರನ್ನು ತನ್ನತ್ತ ಸೆಳೆಯುತ್ತದೆ. ಕರ್ನಾಟಕದಲ್ಲಿ ಹೆಚ್ಚಾಗಿ ಕಾಫಿ ಬೆಳೆಯಲಾಗುತ್ತೆ. Chikkamagaluru, ಮಡಿಕೇರಿ ಕಾಫಿ ಬೆಳೆಯಲು ಪ್ರಸಿದ್ಧಿ ಪಡೆದಿವೆ. ತನ್ನ ಹಚ್ಚ ಹಸಿರು ಮತ್ತು ತನ್ನಲ್ಲಿರುವ ಬೆಟ್ಟಗುಡ್ಡಗಳಿಂದ ಪ್ರವಾಸಿಗರನ್ನು ಮತ್ತು ಚಾರಣಿಗರನ್ನು ಕೈ ಬೀಸಿ ಕರೆಯುತ್ತದೆ. ನಮ್ಮ ರಾಜ್ಯದಲ್ಲಿ ಹಲವಾರು ರಾಜವಂಶಗಳು ಆಳ್ವಿಕೆಯನ್ನು ನಡೆಸಿವೆ. ನಂದರು, ಮೌರ್ಯರು, ಬಾದಾಮಿ ಚಾಲುಕ್ಯರು, ವಿಜಯನಗರ ಸಾಮ್ರಾಜ್ಯ, ಶಾತವಾಹನರು, ಗಂಗರು, ಕದಂಬರು, ಸುಲ್ತಾನರು, ಹೀಗೆ ಹಲವಾರು ರಾಜವಂಶಸ್ಥರು ನಮ್ಮ ಈ ಒಂದು ರಾಜ್ಯವನ್ನು ಆಳಿದ್ದಾರೆ ಅನ್ನೋದು ಈ ಒಂದು ಇತಿಹಾಸದಲ್ಲಿ ನಮಗೆ ಕಾಣಸಿಗುತ್ತೆ. ಕರ್ನಾಟಕ ರಾಜ್ಯ ಆರ್ಥಿಕ ವ್ಯವಸ್ಥೆಗೂ ಕೂಡ ತನ್ನದೇ ಆದ ಕೊಡುಗೆಯನ್ನು ನೀಡಿದೆ. ಕರ್ನಾಟಕ ರಾಜ್ಯ ತನ್ನ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಹೆಸರು ಮಾಡಿದೆ. ಕರ್ನಾಟಕ ರಾಜ್ಯದ ಸಾಕ್ಷರತೆ ಪ್ರಮಾಣವು ಪ್ರತಿಶತ ಎಪ್ಪತ್ತೈದರಷ್ಟಿದೆ. ಇದು ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ತುಂಬಾ ಮುಂದಿದೆ. ಕರ್ನಾಟಕ ಭಾರತದಲ್ಲೇ ಕಾಫಿ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿದೆ. ಭಾರತದಲ್ಲೇ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಕಾಫಿಯನ್ನು ನಮ್ಮ ಕರ್ನಾಟಕದಲ್ಲೇ ಬೆಳೆಯಲಾಗುತ್ತೆ. ಇದಷ್ಟೇ ಅಲ್ಲದೆ ಭತ್ತ, ಅಕ್ಕಿ, ರಾಗಿ, ಜೋಳ ಇನ್ನೂ ಹಲವಾರು ಬೆಳೆಗಳನ್ನು ಸಹ ದೊಡ್ಡ ಮಟ್ಟದಲ್ಲಿ ನಮ್ಮಲ್ಲಿ ಬೆಳೆಯಲಾಗುತ್ತದೆ. ನಿಮಗೆ ಹೇಳಬೇಕು ಎಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲ ಖಾಸಗಿ ರೇಡಿಯೋ ಸಂಸ್ಥೆ ಕೂಡ ಶುರುವಾಗಿದ್ದು ಅದು Radio City ninety one point one F M ಅಂತ. ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಕೆ ಜಿ ಎಫ್, ಕಾಂತಾರದಂಥ ದೊಡ್ಡ ಮಟ್ಟದ ಸಿನಿಮಾಗಳು ಕೂಡ ತೆರೆ ಕಂಡಿವೆ. ಕೆ ಜಿ ಎಫಲ್ಲಿ ತೋರಿಸಿದ ಕೆ ಜಿ ಎಫ್ ಅಂದರೆ ಈ ಒಂದು ಕೋಲಾರ ಗೋಲ್ಡ್ ಫೀಲ್ಡ್ ನಮ್ಮ ಹೆಮ್ಮೆಯ ಚಿನ್ನದ ಗಣಿಯಾಗಿದೆ. ಕಿತ್ತೂರು ಚೆನ್ನಮ್ಮ, ಒನಕೆ ಓಬವ್ವ, ಬೆಳವಡಿ ಮಲ್ಲಮ್ಮ ರಂತಹ ಮಹಾನ್ ಮಹಿಳಾ ಮಣಿ ರಾಣಿಯರನ್ನು ಹೊಂದಿತ್ತು ಅಂತ ಇತಿಹಾಸ ನಮಗೆ ಸಾರಿ ಸಾರಿ ಹೇಳುತ್ತೆ. ಕರ್ನಾಟಕದ ಮಾತೃಭಾಷೆ ಕನ್ನಡ. ಆದರೂ ಕೂಡ ಹೆಚ್ಚಾಗಿ ಕನ್ನಡ ಭಾಷೆಯನ್ನೇ ಬಳಸಲಾಗುತ್ತೆ. Bengaluru ಇನಂಥ ದೊಡ್ಡ ದೊಡ್ಡ ನಗರಗಳಲ್ಲಿ ಎಲ್ಲ ಭಾಷೆಗಳನ್ನು ಕೂಡ ಬಳಕೆ ಮಾಡ್ತಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೇವಲ ಸಂಸ್ಕೃತದಲ್ಲಿ ಮಾತನಾಡುವಂಥ ಸ್ಥಳ ಕೂಡ ಇದೆ. ಅದುವೇ ಈ ಒಂದು ಮತ್ತೂರು ಅಂತ. ಇಲ್ಲಿ ಎಲ್ಲರೂ ಕೂಡ ಸಂಸ್ಕೃತದಲ್ಲೇ ವ್ಯವಹರಿಸುತ್ತಾರೆ. ಕಲೆ, ಸಂಸ್ಕೃತಿ ಮತ್ತು ಸಾಹಿತ್ಯದಲ್ಲೂ ಕೂಡ ನಮ್ಮ ರಾಜ್ಯ ಹೆಸರು ಮಾಡಿದೆ. ಇಂಡಿಯನ್ ಕ್ಲಾಸಿಕ್ ಮ್ಯೂಸಿಕ್ನ ಪಿತಾಮಹ ಪಂಡಿತ್ ಭೀಮ್ಸೇನ್ ಜೋಶಿ ಅವರು ಕೂಡ ನಮ್ಮ ಕರ್ನಾಟಕದವರು ಅನ್ನುವಂಥ ಹೆಮ್ಮೆ ಇದೆ.
ನಮ್ಮ ಕನ್ನಡದ ಸ್ಯಾಂಡಲ್ವುಡ್ನಲ್ಲಿ ಅಷ್ಟೇ ಅಲ್ಲದೆ ಹೊರಗಿನ ಈ ಒಂದು ಸಿನಿಮಾ ಕ್ಷೇತ್ರಗಳಲ್ಲೂ ಕೂಡ ನಮ್ಮವರು ಸಾಕಷ್ಟು ಹೆಸರುಗಳನ್ನು ಕೂಡ ಮಾಡಿದ್ದಾರೆ. ದೀಪಿಕಾ ಪಡುಕೋಣೆ ಆಗಿರ್ಬೋದು, ರಶ್ಮಿಕಾ ಮಂದಣ್ಣ ಆಗಿರ್ಬೋದು, ಅನುಷ್ಕಾ ಶೆಟ್ಟಿ, ಸುನೀಲ್ ಶೆಟ್ಟಿ ಸೇರಿ ಹಲವಾರು ಈ ಒಂದು ಸ್ಟಾರ್ಗಳು ಬೇರೆಯ ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ಹೆಸರು ಮಾಡಿದ್ದಾರೆ. ಅನಿಲ್ ಕುಂಬ್ಳೆಯವರಂಥ ಮತ್ತು ರಾಹುಲ್ ದ್ರಾವಿಡ್ರವರಂಥ ಈ ಒಂದು ಶ್ರೇಷ್ಠ ಕ್ರಿಕೆಟರ್ಗಳನ್ನು ಕೂಡ ನಮ್ಮ ರಾಜ್ಯ ಕೊಟ್ಟಿದೆ ಅಂತ ಹೆಮ್ಮೆ ಇದೆ. ಕರ್ನಾಟಕದಲ್ಲಿ ನಮ್ಮ ಭಾರತ ದೇಶದ ಧ್ವಜವನ್ನು ನೇಯ್ಗೆ ಮಾಡಲಾಗುತ್ತೆ. ಅದು ಕರ್ನಾಟಕದ ಖಾದಿ ಗ್ರಾಮೋದ್ಯೋಗ ಸಂಯುಕ್ತ ಸಂಘ ಮಾತ್ರ ತಯಾರಿಸುವಂಥದ್ದು. ಭಾರತದ ಧ್ವಜವನ್ನು ಹುಬ್ಬಳ್ಳಿಯ ಬೆಂಗೇರಿ ಎಂಬಲ್ಲಿ ತಯಾರಿಸಲಾಗುತ್ತದೆ ಅನ್ನೋದು ನಮ್ಮ ಹೆಮ್ಮೆಯ ವಿಷಯ. ಗೆಳೆಯರೇ, ನಮ್ಮ ಕರ್ನಾಟಕದ ವಿಜಯಪುರವನ್ನು ಈ ಒಂದು ನದಿಗಳ ನಾಡು ಎಂದು ಕೂಡ ಕರೆಯಲಾಗುತ್ತೆ. ಈ ಒಂದು ಜಿಲ್ಲೆಯಲ್ಲಿ ಒಟ್ಟಾರೆಯಾಗಿ ಐದು ನದಿಗಳು ಹರಿಯುತ್ತೆ. ಕೃಷ್ಣ, ಭೀಮಾ, ಡೋಣಿ, ಮಲಪ್ರಭಾ ಮತ್ತು ಘಟಪ್ರಭಾ. ಇದರಿಂದ ಬೇರ್ಪಟ್ಟು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬೇರೆಯಾದ ಬಾಗಲಕೋಟೆಯಲ್ಲಿ ಬಾದಾಮಿ ಚಾಲುಕ್ಯರ ವಾಸ್ತುಶಿಲ್ಪ ನಿಮಗೆ ಕಾಣಸಿಗುತ್ತೆ. ಮತ್ತು ಇಲ್ಲಿಯ ಕೂಡ ಇಳಕಲ್ ಸೀರೆ ಕೂಡ ನಿಮಗೆ ಕಾಣಸಿಗುತ್ತೆ. ಇವೆಲ್ಲವೂ ಕೂಡ ವಿಶ್ವವಿಖ್ಯಾತವಾಗಿದೆ. ಗಣೇಶ ಚತುರ್ಥಿ, ಯುಗಾದಿ, ದೀಪಾವಳಿ, ನವರಾತ್ರಿ, ಗೌರಿ ಹಬ್ಬದಂಥ ಹಬ್ಬಗಳನ್ನು ಕೂಡ ವಿಜೃಂಭಣೆಯಿಂದ ನಮ್ಮ ರಾಜ್ಯದಲ್ಲಿ ಆಚರಿಸಲಾಗುತ್ತೆ. ಕರ್ನಾಟಕ ರಾಜ್ಯೋತ್ಸವ ನಮ್ಮ ನಾಡಿನ ಪ್ರಮುಖ ಹಬ್ಬದಲ್ಲೊಂದು ಅಂತ ಕೂಡ ಹೇಳ್ಬೋದು. ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯ ನೃತ್ಯ ಯಕ್ಷಗಾನ. ಇದರೊಂದಿಗೆ ಡೊಳ್ಳು ಕುಣಿತ, ಇನ್ನೂ ಹಲವಾರು ನೃತ್ಯಗಳು ಕೂಡ ನಮ್ಮ ರಾಜ್ಯದಲ್ಲಿ ಪ್ರಚಲಿತದಲ್ಲಿವೆ. ನಮ್ಮ ರಾಜ್ಯ ತಿಂಡಿ ತಿನಿಸುಗಳಲ್ಲೂ ಕೂಡ ಹೆಸರುವಾಸಿಯಾಗಿದೆ. ನೀರು ದೋಸೆ, Mysore ಪಾಕ್, Mysore ಬಜ್ಜಿ, ಮೀನುಗಳು, ಇನ್ನೂ ಹಲವಾರು ಅಡುಗೆಗಳು ಕೂಡ ನಮ್ಮ ಕರ್ನಾಟಕದಲ್ಲಿ ಪ್ರಸಿದ್ಧಿ ಎನಿಸಿವೆ. ಕರ್ನಾಟಕದಲ್ಲಿ ನಿಮಗೆ ಹಲವಾರು ಐತಿಹಾಸಿಕ ಸ್ಥಳಗಳು ಮತ್ತು ದೇವಸ್ಥಾನಗಳು ಕೂಡ ಕಾಣಸಿಗುತ್ತವೆ. Bengaluru ಅರಮನೆ, Mysore ಅರಮನೆ ಅಂತ ಅದ್ಭುತ ಕಟ್ಟಡಗಳು ನಿಮ್ಮ ಪ್ರವಾಸವನ್ನು ಇನ್ನೂ ರೋಮಾಂಚನಕಾರಿಯಾಗಿ ಮಾಡುತ್ತವೆ. Bengaluru ಇನಲ್ಲೂ ಕೂಡ ನೀವು ಈ ಒಂದು ನೈಟ್ ಲೈಫ್ನ ಅನುಭವವನ್ನು ಕೂಡ ಪಡೆಯಬಹುದು. ಹಲವಾರು ಪಬ್ಗಳು Bengaluru ಇನಲ್ಲಿ ಉಪಸ್ಥಿತವಿವೆ. Bengaluru ಇನಲ್ಲಿ ಹಲವಾರು ರೀತಿಯ ಶಾಪಿಂಗ್ ಕಾಂಪ್ಲೆಕ್ಸ್ಗಳು ಸಹ ನಿಮ್ಮ ಶಾಪಿಂಗ್ನ ಎಕ್ಸ್ಪೀರಿಯನ್ಸ್ ಮಜಭರಿತವಾಗಿ ಮಾಡುತ್ತವೆ. ಕರ್ನಾಟಕದಲ್ಲಿ ಹಲವಾರು ರಾಷ್ಟ್ರೀಯ ಉದ್ಯಾನವನಗಳು, ಮೃಗಾಲಯಗಳು, ಪಕ್ಷಿಧಾಮಗಳು ಮತ್ತು ಶ್ರೀಮಂತ ಹಸಿರು ಪರಿಸರ ನಿಮ್ಮ ಮನಸ್ಸಿಗೂ ಕೂಡ ಮುದವನ್ನು ನೀಡುತ್ತವೆ. ಕರ್ನಾಟಕದಲ್ಲಿ ಶ್ರವಣಬೆಳಗೊಳ ಗೊಮ್ಮಟೇಶ್ವರನ ವಿಗ್ರಹವೂ ಕೂಡ ಇದೆ. ಕರ್ನಾಟಕದ ಇನ್ನೊಂದು ಪ್ರಮುಖ ನಗರ Mysore. Mysore ಕೂಡ ಸ್ವಚ್ಛ ನಗರ. ನಿಮಗೆ ಇಲ್ಲಿ ತಾಯಿ ಚಾಮುಂಡೇಶ್ವರಿಯ ದೇವಸ್ಥಾನ, ಬೆಟ್ಟ, ನಂದಿ ವಿಗ್ರಹ, ಅಂಬಾವಿಲಾಸ್, Mysore ಅರಮನೆ, ಲಲಿತ್ ಮಹಲ್ನಂಥ ಪ್ರವಾಸಿ ಮತ್ತು ಧಾರ್ಮಿಕ ಕೇಂದ್ರಗಳು ಕೂಡ ಕಾಣಸಿಗುತ್ತವೆ. ನವರಾತ್ರಿಯ ಸಮಯದಲ್ಲಿ ಮೈಸೂರನ್ನು ರಾತ್ರಿಯ ವೇಳೆ ನೋಡುವುದೇ ಒಂದು ಸ್ವರ್ಗ ಅಂತ ಹೇಳ್ಬೋದು. ದಸರಾ ಉತ್ಸವ ಮೈಸೂರಿನಲ್ಲಿ ಅತಿ ವಿಜೃಂಭಣೆಯಿಂದ ನಡೆಯುತ್ತದೆ. Mysore ಸ್ಯಾಂಡಲ್ ಸೋಪ್, ಅಗರಬತ್ತಿ ಹಾಗೂ ಎಲೆಕ್ಷನ್ ಟೈಮಲ್ಲಿ ಕೈ ಬೆರಳಿಗೆ ಹಾಕುವ ಶಾಹಿಯನ್ನು ಕೂಡ ಮೈಸೂರಲ್ಲೇ ತಯಾರು ಮಾಡಲಾಗುತ್ತೆ. ಕರ್ನಾಟಕ ರಾಜ್ಯದ ಮತ್ತೊಂದು ಪ್ರಮುಖ ನಗರ Mangalore. ಮಂಗಳೂರಿಗೆ ಈ ಒಂದು ಸಾರಿಗೆಗಳ ನಾಲ್ಕು ವಿಧಗಳು ಕೂಡ ಸಂಪರ್ಕ ಹೊಂದಿವೆ. ನಾಲ್ಕು ವಿಧಗಳು ಅಂದರೆ ರೈಲು, ಬಸ್ಸು, ವಿಮಾನ ಮತ್ತು ಸಮುದ್ರದ ಮೂಲಕವೂ ಕೂಡ ಮಂಗಳೂರನ್ನು ತಲುಪಬಹುದು.
Mangalore ತನ್ನ ಪ್ರಕೃತಿ ಸೌಂದರ್ಯ ಮತ್ತು ತನ್ನ ಸಮುದ್ರದ ನದಿ ತಟಗಳಿಂದ ಪ್ರಸಿದ್ಧಿಯಾಗಿದೆ. ಇದಷ್ಟೇ ಅಲ್ಲದೆ Mangalore ಇನಲ್ಲಿ ಸಾಕಷ್ಟು ಧಾರ್ಮಿಕ ಕೇಂದ್ರಗಳು ಕೂಡ ನಿಮಗೆ ಸಿಗುತ್ತವೆ. ಧರ್ಮಸ್ಥಳದಂಥ ಪ್ರಸಿದ್ಧ ದೇವಾಲಯಗಳು ಕೂಡ ಈ ಒಂದು ದಕ್ಷಿಣ ಕನ್ನಡ Mangalore ಇನಲ್ಲಿ ನಿಮಗೆ ಕಾಣಸಿಗುತ್ತೆ. ಇದು ಬಿಟ್ಟು hampi, ಪಟ್ಟದಕಲ್ ಮತ್ತು ಪಶ್ಚಿಮ ಘಟ್ಟಗಳು ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ವಿರಾಜಮಾನವಾಗಿವೆ. ಇದನ್ನು ಬಿಟ್ಟು ನೀವು Chikkamagaluru ಇಗೆ ಭೇಟಿ ನೀಡಬಹುದು. ಇಲ್ಲಿ ನಿಮಗೆ ಟ್ರೆಕ್ಕಿಂಗ್ಗೆ ಬೆಟ್ಟಗಳು ಮತ್ತು ಕಾಫಿ ಎಸ್ಟೇಟ್ಗಳು ನಿಮ್ಮ ಮೈಮನವನ್ನು ಹಗುರ ಮಾಡುತ್ತವೆ. ಬೀದರ್ ಕೋಟೆ ಮತ್ತು ಬೀದರ್ನಲ್ಲಿರುವ ಏರ್ ಫೋರ್ಸ್ ಟ್ರೈನಿಂಗ್ ನೀಡಲಾಗುವ ಕೇಂದ್ರವನ್ನು ಕೂಡ ನೀವು Karnataka ದಲ್ಲೇ ಕಾಣಬಹುದು. Karnataka ದ ಶಿವಮೊಗ್ಗದಲ್ಲಿ ವಿಶ್ವವಿಖ್ಯಾತ ಜೋಗ ಜಲಪಾತವನ್ನು ನೀವು ನೋಡ್ಬೋದು. ಮುರುಡೇಶ್ವರದಲ್ಲಿ ಕಡಲ ಕಿನಾರೆ ಮತ್ತು ಶಿವನ ಪ್ರತಿಮೆಯನ್ನು ಕಾಣಬಹುದು. ನೀವು ಗೋಕರ್ಣದ ದೇವಸ್ಥಾನಕ್ಕೆ ಭೇಟಿ ಕೊಡ್ಬೋದು. ಬಾಗಲಕೋಟೆಯಲ್ಲಿ ಬಾದಾಮಿ ಮೇಣಬಸ್ತಿ ಗುಹೆಗಳು ಹಾಗೂ ಐಹೊಳೆ, ಪಟ್ಟದಕಲ್ಲಿನಂಥ ಐತಿಹಾಸಿಕ ಸ್ಥಳಗಳಿಗೆ ಭೇಟಿ ನೀಡ್ಬೋದು. ಇನ್ನು ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಹಲವಾರು ಧಾರ್ಮಿಕ ಕೇಂದ್ರಗಳಾಗಿರ್ಬೋದು, ಈ ಒಂದು ಪ್ರವಾಸಿ ತಾಣಗಳಾಗಿರ್ಬೋದು, ಈ ಒಂದು ಐತಿಹಾಸಿಕ ಸ್ಥಳಗಳನ್ನು ಕೂಡ ನೀವು ಕಣ್ತುಂಬಿಕೊಳ್ಬೋದು. ನೀವು ಈ ಒಂದು ಕರ್ನಾಟಕ ರಾಜ್ಯಕ್ಕೆ ಭೇಟಿ ಕೊಟ್ಟರೆ ಒಂದು ರಾಜ್ಯ ಹಲವು ಜಗತ್ತು ಅನ್ನೋದು ನಿಮ್ಮ ಕಣ್ಣ ಮುಂದೆ ಬರುತ್ತೆ. ಇನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟೆಲ್ಲ ಪ್ರವಾಸಿ ಕೇಂದ್ರಗಳಿದ್ದಾವೆ ಹಾಗೂ ಈ ಒಂದು ಎಲ್ಲ ಜಿಲ್ಲೆಯ ಪ್ರವಾಸಿ ಕೇಂದ್ರಗಳನ್ನು ನಾವು ಮುಂದೆ ಬರುವ ವಿಡಿಯೋಸ್ಗಳಲ್ಲಿ ಹೇಳ್ತಾ ಹೋಗ್ತೇವೆ. ಇದಿಷ್ಟು ಈ ಒಂದು ನಮ್ಮ Karnataka ದ ಬಗ್ಗೆ ಒಂದಿಷ್ಟು ಮಾಹಿತಿ. ವಿಡಿಯೋದಲ್ಲಿ ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀವಿ. ನೀವು ಈ ಒಂದು ವಿಡಿಯೋವನ್ನು ಎಲ್ಲಿಂದ ನೋಡ್ತಾ ಇದ್ದೀರಾ ಮತ್ತು ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಫೇವ್ರೇಟ್ ಸ್ಥಳ ಯಾವುದು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಶೇರ್ ಮಾಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.